ಇನ್ನು ಸಂಪುಟ ಸಚಿವರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಔತಣಕೂಟವನ್ನು ಹಮ್ಮಿಕೊಂಡಿದ್ದಾರೆ. ಡಿನ್ನರ್ ಕರೆದ್ರಲ್ಲಿ ಏನು ವಿಶೇಷ ಇಲ್ಲ ಅಂತ ಪರಮೇಶ್ವರ್ ಹೇಳ್ತಿದ್ದಾರೆ. ಸಿದ್ದರಾಮಯ್ಯ ಯಾವಾಗಲೂ ಡಿನ್ನರಿಗೆ ಕರೀತಾರ್ರಿ, ಅದರಲ್ಲಿ ಏನು ವಿಶೇಷ ಅಂತ ಪರಮೇಶ್ವರ್ ಹೇಳಿದ್ದಾರೆ.
ರೆಗ್ಯುಲರ್ ಆಗಿ ಕರೀತಾ ಇರ್ತಾರೆ ಎಮ್ ಎಲ್ ಎಗಳನ್ನ. ಊಟಕ್ಕೆ ಕರೆಯೋದು ಮುಖ್ಯಮಂತ್ರಿಗಳು, ಅದೇನು ಹೊಸ್ತ ಅಲ್ಲಲ್ಲ.
ರಾಜಕೀಯ ಸಂದೇಶ ಕೊಡ್ತಾ ಇದೆ.
ಸಂದೇಶ ನೀವು ಮಾಡ್ಕೋಬೇಕಷ್ಟೆ.
ಅದ್ರ ಹಿಂದೆ ಇದೇ ಇದೆ ಸಚಿವ ಸಂಪುಟ ಪುನರ್ರಚನೆ ಹಿನ್ನೆಲೆಯಲ್ಲಿ
ಎಂತ ಅಲ್ಲೇ ಅದ ಯಾವ ಸಚಿವ ಸಂಪುಟದ ಪುನರ್ರಚನೆಯಲ್ಲಿ ಹಿನ್ನೆಲೆಯಲ್ಲಿ ಊಟಕ್ಕೆ ಕರೆದಿದ್ದಾರೆ ಅನ್ನೋದನ್ನ ನಾನು ಒಪ್ಪೋದಿಲ್ಲ.
ವಿಶ್ವಾಸಕ್ಕೆ ತೆಗೆದುಕೊಳ್ಳುವಲ್ಲಿ
ಹಂಗ ವಿಶ್ವಾಸ ಇದ್ದೇ ಇದೆಯಲ್ಲ, ಏನು ಊಟ ಹಾಕಿ ವಿಶ್ವಾಸ ತಗೋಬೇಕಾ? ಅವ್ರು ರೆಗ್ಯುಲರ್ ಆಗಿ ಕರೀತಾ ಇರ್ತಾರೆ ಎಮ್ ಎಲ್ ಎಗಳನ್ನ. ಊಟಕ್ಕೆ ಕರೆಯೋದು ಮುಖ್ಯಮಂತ್ರಿಗಳು, ಅದೇನು ಹೊಸ್ತ ಅಲ್ಲಲ್ಲ.
ರಾಜಕೀಯ ಸಂದೇಶ ಕೊಡ್ತಾ ಇದೆ.
ಸಂದೇಶ ನೀವು ಮಾಡ್ಕೋಬೇಕಷ್ಟೆ.
ಅದ್ರ ಹಿಂದೆ ಇದೇ ಇದೆ ಸಚಿವ ಸಂಪುಟ ಪುನರ್ರಚನೆ ಹಿನ್ನೆಲೆಯಲ್ಲಿ
ಎಂತ ಅಲ್ಲೇ ಅದ ಯಾವ ಸಚಿವ ಸಂಪುಟದ ಪುನರ್ರಚನೆಯಲ್ಲಿ ಹಿನ್ನೆಲೆಯಲ್ಲಿ ಊಟಕ್ಕೆ ಕರೆದಿದ್ದಾರೆ ಅನ್ನೋದನ್ನ ನಾನು ಒಪ್ಪೋದಿಲ್ಲ.
ವಿಶ್ವಾಸಕ್ಕೆ ತೆಗೆದುಕೊಳ್ಳುವಲ್ಲಿ
ಹಂಗ ವಿಶ್ವಾಸ ಇದ್ದೇ ಇದೆಯಲ್ಲ, ಏನು ಊಟ ಹಾಕಿ ವಿಶ್ವಾಸ ತಗೋಬೇಕಾ? ಅವ್ರು ರೆಗ್ಯುಲರ್ ಆಗಿ ಕರೀತಾ ಇರ್ತಾರೆ ಎಮ್ ಎಲ್ ಎಗಳನ್ನ. ಊಟಕ್ಕೆ ಕರೆಯೋದು ಮುಖ್ಯಮಂತ್ರಿಗಳು, ಅದೇನು ಹೊಸ್ತ ಅಲ್ಲಲ್ಲ.
ರಾಜಕೀಯ ಸಂದೇಶ ಕೊಡ್ತಾ ಇದೆ.
ಸಂದೇಶ ನೀವು ಮಾಡ್ಕೋಬೇಕಷ್ಟೆ.
ಅದ್ರ ಹಿಂದೆ ಇದೇ ಇದೆ ಸಚಿವ ಸಂಪುಟ ಪುನರ್ರಚನೆ ಹಿನ್ನೆಲೆಯಲ್ಲಿ
ಎಂತ ಅಲ್ಲೇ ಅದ ಯಾವ ಸಚಿವ ಸಂಪುಟದ ಪುನರ್ರಚನೆಯಲ್ಲಿ ಹಿನ್ನೆಲೆಯಲ್ಲಿ ಊಟಕ್ಕೆ ಕರೆದಿದ್ದಾರೆ ಅನ್ನೋದನ್ನ ನಾನು ಒಪ್ಪೋದಿಲ್ಲ.
ವಿಶ್ವಾಸಕ್ಕೆ ತೆಗೆದುಕೊಳ್ಳುವಲ್ಲಿ.
ಹಂಗ ವಿಶ್ವಾಸ ಇದ್ದೇ ಇದೆಯಲ್ಲ, ಏನು ಊಟ ಹಾಕಿ ವಿಶ್ವಾಸ ತಗೋಬೇಕಾ?
ಡಾಕ್ಟರ್ G Parameshwar ಮಾತನಾಡಿದ್ದನ್ನು ಗಮನಿಸಿದ್ರಿ. ಇದು ಕೇವಲ ಔತಣಕೂಟಕ್ಕಷ್ಟೇ ಸೀಮಿತವಾಗಿರೋದು, ಅದೇನು ಬದಲಾವಣೆಯ ವಿಚಾರ ಅಲ್ಲ ಅಂತ. ಈಗ ಮತ್ತೊಂದು ಅಪ್ಡೇಟ್, ಹದಿನೈದಕ್ಕೂ ಹೆಚ್ಚು ಸಚಿವರ ಬದಲಾವಣೆಗೆ ಸಿದ್ದರಾಮಯ್ಯ ಆಪ್ತ ವಲಯದಲ್ಲಿ ಚರ್ಚೆಯಾಗ್ತಾ ಇದೆ. ಹೊಸ ಮುಖಗಳನ್ನು ಕ್ಯಾಬಿನೆಟ್ಗೆ ತೆಗೆದುಕೊಳ್ಳೋದಕ್ಕೆ ಮುಖ್ಯಮಂತ್ರಿ ಮುಂದಾಗಿದ್ದಾರೆ ಅಂತ. ಸರ್ಕಾರಕ್ಕೆ ಎರಡೂವರೆ ವರ್ಷ ಪೂರ್ಣವಾಗ್ತಾ ಇದ್ದಂತೆ ಮೇಜರ್ ಸರ್ಜರಿಯ ಮುನ್ಸೂಚನೆ, ಮೇಜರ್ ಸರ್ಜರಿ ಖಚಿತ ಅಂತ ಹೇಳ್ತಿದೆ ಸಿಎಂ ಆಪ್ತ ವಲಯ. ಬಿಹಾರ ಚುನಾವಣೆಯ ನಂತರ ಕ್ಯಾಬಿನೆಟ್ಗೆ ಮೇಜರ್ ಸರ್ಜರಿ ಮಾಡೋದಕ್ಕೆ ಮುಖ್ಯಮಂತ್ರಿಗೆ ಆಸಕ್ತಿ ಇದೆ, ಹೈಕಮಾಂಡ್ನ ಅನುಮತಿಯೊಂದು ಬಾಕಿ. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನೇರ ಸಂಪರ್ಕದಲ್ಲಿ ಮಾರುತೇಶ್ ರೆಡಿ ಇದ್ದಾರೆ. ಮಾರುತೇಶ್, ಪರಮೇಶ್ವರ್ ಮಾತನಾಡಿದ್ದನ್ನು ಗಮನಿಸಿದ್ವಿ, ಅದಕ್ಕೇನು ವಿಪರೀತ ಅರ್ಥ ಕಲ್ಪಿಸಬೇಡಿ ಅಂತ ಹೇಳ್ತಾ ಇದ್ದಾರೆ, ಬಟ್ ಅಷ್ಟು ಈಸಿಯಾಗಿ ಇಲ್ಲ ಅಂತ ಅನಿಸ್ತಾ ಇದೆ ರಾಜಕೀಯ ಬೆಳವಣಿಗೆಗಳು.
ಅಲ್ಲ, ಬೇರೆ ಸಂದರ್ಭಗಳಲ್ಲಿ ಈ ಔತಣಕೂಟ ಕರೆದಿದ್ರೆ ಅಷ್ಟೊಂದು ಪರಮೇಶ್ವರ ಹೇಳಿದ ಹಾಗೆ ಭಾವಿಸ್ಬೇಕಾಗಿರ್ಲಿಲ್ಲ. ಪರಿಸ್ಥಿತಿ ಈಗ ಎರಡೂವರೆ ವರ್ಷಕ್ಕೆ ಸರ್ಕಾರ ಕಾಲಿಡ್ತಾ ಇರುವಂಥ ಸಂದರ್ಭದಲ್ಲಿ ಮತ್ತು ಸಚಿವ ಸಂಪುಟ ವಿಸ್ತರಣೆ ಅನ್ನುವಂಥದ್ದು ಅಥವಾ ಪುನರ್ರಚನೆ ಅನ್ನುವಂಥದ್ದು ಎರಡೂವರೆ ವರ್ಷಕ್ಕೆ ಅನ್ನುವಂಥದ್ದು ಈಗ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಅದಕ್ಕೆ ಪೂರಕವಾಗಿ ಒಂದಷ್ಟು ಜನ ಮಾತನಾಡಿರ್ತಕ್ಕಂಥದ್ದು ಇದೆ. ಕ್ಯಾಬಿನೆಟ್ನಲ್ಲಿ ಒಂದು ದೊಡ್ಡ ಬದಲಾವಣೆ ಆಗಬೇಕು ಅಂತೇಳಿ ಹೈಕಮಾಂಡ್ ಕೂಡ ಬಯಸಿದೆ. ಆ ಕಾರಣಕ್ಕಾಗಿ ಸಚಿವರಿಂದ ಅವರು ಮಾಡಿರ್ತಕ್ಕಂಥ ಇಡೀ ಇಲಾಖೆಯಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳ ಬಗ್ಗೆ ರಿಪೋರ್ಟನ್ನು ಕೂಡ ಹೈಕಮಾಂಡ್ ಪಡೆದುಕೊಂಡಿದೆ. ಸಚಿವರ ಮೌಲ್ಯಮಾಪನಗಳು ಕೂಡ ನಡೀತಾ ಇದೆ. ಸೊ ಈ ಎಲ್ಲ ಕಾರಣಗಳಿಂದಾಗಿ ಕರೆದಿರ್ತಕ್ಕಂಥ ಡಿನ್ನರ್ ಮೀಟಿಂಗ್ ಯಾಕೆ ಮಹತ್ವ ಅನ್ನೋದನ್ನ ಪದೇ ಪದೇ ಹೇಳ್ತಾ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಹೇಳೋದಾದ್ರೆ ಸಚಿವ ಸಂಪುಟದ ಪುನರ್ರಚನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವತ್ತಿನ ಮೀಟಿಂಗ್ನಲ್ಲಿ ಸಿದ್ದರಾಮಯ್ಯನವರು ತಮ್ಮ ಸಂಪುಟ ಸಹೋದ್ಯೋಗಿಗಳ ಜೊತೆ ಏನು ಮಾತನಾಡ್ತಾರೆ ಅನ್ನುವಂಥ ಕುತೂಹಲ ಅಂತೂ ಸಹಜವಾಗಿಯೇ ಇದ್ದೇ ಇದೆ. ಯಾಕೆಂದ್ರೆ ಸಚಿವ ಸಂಪುಟ ಪುನರ್ರಚನೆಯ ಸುಳಿವು ಕೊಟ್ಟ ಬಳಿಕ ಸಿಎಂ ಈ ಡಿನ್ನರ್ ಮೀಟಿಂಗ್ ಕರೀತಾ ಇದ್ದಾರೆ. ಈ ತರದ ಮೀಟಿಂಗ್ಗಳು ಸಹಜವಾಗಿ ಅಧಿವೇಶನದ ಸಂದರ್ಭದಲ್ಲಿ ಕರೆಯುವಂಥದ್ದನ್ನು ನಾವು ನೋಡಿದ್ದೀವಿ ಸಂಪ್ರದಾಯ ಸಾಂಪ್ರದಾಯಿಕವಾಗಿ. ಆದರೆ ಈಗ ಪರಿಸ್ಥಿತಿ ಇರ್ತಕ್ಕಂಥದ್ದು ಬೇರೆ ವಿಚಾರ. ಸೊ ಆ ಕಾರಣಕ್ಕಾಗಿ ಸಚಿವ ಸಚಿವರ ಈ ಡಿನ್ನರ್ ಮೀಟಿಂಗ್ ಕರೆದಿರುವಂಥದ್ದು ಮಹತ್ವ ಪಡೆದುಕೊಂಡಿದೆ. ಒಂದು ಕ್ಲಿಯರ್ ಕಟ್ ಆಗಿ ಹೈಕಮಾಂಡ್ ಯಾವ ಮಾನದಂಡಗಳನ್ನು ಬಳಸಿಕೊಂಡು ಕ್ಯಾಬಿನೆಟ್ ಪುನರ್ರಚನೆ ಮಾಡುತ್ತೆ ಅನ್ನುವಂಥದ್ದನ್ನು ಹೇಳ್ಬೋದು, ಅಥವಾ ನನ್ನ ಮನಸ್ಸಿನಲ್ಲಿ ಏನಿದೆ, ಯಾವ ಯಾವ್ಯಾವ ಅಂಶಗಳನ್ನು ಇಟ್ಕೊಂಡು ಅಥವಾ ಎಷ್ಟು ಜನ ತೆಗಿಬೇಕು ಅನ್ನುವಂಥದ್ದಿದೆ, ಹೈಕಮಾಂಡ್ನ ಮನಸ್ಸಿನಲ್ಲಿ ಯಾವ್ಯಾವ ಚಿಂತನೆಗಳಿದೆ, ಇದನ್ನು ಮುಕ್ತವಾಗಿ ಮಾತನಾಡಲಿಕ್ಕೆ ಸಿದ್ದರಾಮಯ್ಯನವ್ರಿಗೆ ಅವಕಾಶ ಇರುತ್ತೆ ಮತ್ತು ಸಚಿವರು ಕೂಡ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹೇಳೋದಿರುತ್ತೆ. ಜೊತೆಗೆ ಈ ಹಿಂದೆ ಕೂಡ ಇದೇ ರೀತಿ ಲೋಕಸಭೆ ಚುನಾವಣೆಗೂ ಮುಂಚೆ ಕೂಡ ಇದೇ ಮುಖ್ಯಮಂತ್ರಿಗಳ ನಿವಾಸದಲ್ಲಿ ಹೈಕಮಾಂಡ್ ನಾಯಕರು ಬಂದು ಸಚಿವರ ಜೊತೆ ಸಭೆ ನಡೆಸಿದಾಗ ಆರರಿಂದ ಎಂಟು ಮಂದಿ ಸಚಿವರನ್ನ ಇಮಿಡಿಯೇಟ್ ಕೈ ಬಿಡಿ ಅನ್ನುವಂಥ ಪಟ್ಟಿಯನ್ನು ಆಗಲೇ ಇಟ್ಕೊಂಡು ಬಂದಿದ್ರು. ಆಗ ಸಿದ್ದರಾಮಯ್ಯನವರು ಬ್ರೇಕ್ ಹಾಕಿದ ಮೇಲೆ ಒಂದು ಡಿನ್ನರ್ ಮೀಟಿಂಗ್ ಆಯಿತು. ಆಗಲೂ ಕೂಡ ಇದೇ ಮಾತನ್ನ ಸಿದ್ದರಾಮಯ್ಯನವರು ಹೇಳಿದ್ರು. ಅಂದ್ರೆ ಕ್ಯಾಬಿನೆಟ್ ಪುನರ್ರಚನೆ ಮಾಡೋದಕ್ಕೆ ಹೈಕಮಾಂಡ್ ರೆಡಿ ಇದೆ, ಆದರೆ ಲೋಕಸಭೆ ಚುನಾವಣೆ ಕಾರಣಕ್ಕಾಗಿ ನಾವು ಮಾಡಿರಲಿಲ್ಲ ಅನ್ನುವಂಥ ಮಾತನ್ನ ಡಿನ್ನರ್ ಮೀಟಿಂಗ್ನಲ್ಲೂ ಕೂಡ ಮುಖ್ಯಮಂತ್ರಿಗಳು ಹೇಳಿದ್ರು. ಹಾಗಾಗಿ ಈ ಬಾರಿ ನಡೀತಾ ಇರುವಂಥ ಡಿನ್ನರ್ ಮೀಟಿಂಗ್ ಸರ್ಕಾರಕ್ಕೆ ಎರಡೂವರೆ ವರ್ಷ ಆಗ್ತಿರೋದ್ರಿಂದ ಯಾರನ್ನ ಕೈ ಬಿಡ್ಬೋದು, ಯಾರನ್ನ ಕೈ ಬಿಡ್ತಾರೆ, ಜೊತೆಗೆ ಹೈಕಮಾಂಡ್ ಮನಸ್ಸಿನಲ್ಲಿ ಏನಿದೆ, ಇದೆಲ್ಲವನ್ನು ಕೂಡ ಮುಕ್ತವಾಗಿ ಸಿದ್ದರಾಮಯ್ಯನವರು ತಿಳಿಸಬಹುದು ಅನ್ನುವಂಥ ಲೆಕ್ಕಾಚಾರಗಳಿದಾವೆ. ಆ ಹಿನ್ನೆಲೆಯಲ್ಲಿ ಈ ಡಿನ್ನರ್ ಮೀಟಿಂಗ್ ಮಹತ್ವ ಪಡೆದುಕೊಂಡಿದೆ. ಆಮೇಲೆ ಸಿದ್ದರಾಮಯ್ಯನವರು ಎಲ್ಲರನ್ನ ಡಿನ್ನರ್ ಕರೆದು ವಿಶ್ವಾಸ ತೆಗೆದುಕೊಳ್ಳುವಂಥದ್ದಲ್ಲ, ಆದ್ರೆ ಕ್ಯಾಬಿನೆಟ್ ಪುನರ್ರಚನೆ ವಿಚಾರದ ಹಿನ್ನೆಲೆಯಲ್ಲಿ ಕರೆದಿರ್ತ ಕಾರಣಕ್ಕಾಗಿ ಮಹತ್ವ ಪಡೆದುಕೊಂಡಿರುವಂಥದ್ದು.
Okay,
ರಕ್ಷತ್.
Thank you Marutesh ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.